ಏನು ಇದು?
ಟಗರ ಅದನ್ನ ಇದು.
ಟಗರ ಹೋತ?
ಟಗರಣ.
ಹೋತಲ್ಲ.
ಮುಂತಲ್ಲ. ಬಾ ಏ.
ಏಟ್ ಕೊಟ್ರಿ?
ಹಾ, ಇಪ್ಪತ್ತೈದು ಸಾವಿರ ರೂಪಾಯಿ ಅಣ್ಣ.
ಇಪ್ಪತ್ತೈದು ಸಾವಿರ ಕೊಟ್ರೆ?
ಹಾ ಅಣ್ಣ.
ಇದಕ್ಕೆ ಯಾಕೆ ಇಪ್ಪತ್ತೈದು ಸಾವಿರ? ಓ ಮಾರ, ಹೆಂಗದ?
ಹೆಂಗೈತಿ ನೋಡು ಅಣ್ಣ. ಗೆದ್ದತ್ತಂತಿಕೋಣ ಮ್ಯಾಚ್ದಾಗ ಬೈಕ್ ಬಂಗಾರ ಎಲ್ಲ ಕೊಡ್ತಾರ ಅಣ್ಣ.
ಹಾ ಹಾ,
ಹಾ, ಹ್ಞೂ ಮತ್ತ.
ಹೌದಾ? ಹುಷಾರ್ಲೇಪ, ತುಳುರು ಬಂದ್ರ ಮತ್ತೆ ತುಳು ಮಾಡ್ಕೊಂಡ್ ನೋತ.
ಹೌದಣ್ಣ, ಜಾಳ್ಗೆ ಹಾಕಿಡ್ತೀನಣ್ಣ ಇದು.
ಹೋ ಹಾ, ಎಲ್ಲಿ ಮುಖತ್ತದ?
ಹ್ಮ್, ಇದು ಜಾಳ್ಗೆ ಮುಕ್ಕೋತದಣ್ಣ.
ಹೌದಾ? ನೀ ಹೌದಾ?
ನಾ ಮನ್ಯಾಗ ಮುಕ್ಕೋತೀನಿ ಅಣ್ಣ. ಹಾ ಬಾ ಏ ಬಾ.
ಏನ್ ತಿಂತದ ಊಟ?
ಇದು ಅಣ್ಣ ಹುಲ್ಲು ತಿತ್ತದಣ್ಣ.
ಹೌದಾ?
ಹ್ಮ್, ನಾ ಅಣ್ಣ ಅನ್ನ ಸಾರ ತಿತ್ತೀನಿ ಅಣ್ಣ.
ನೀನು ನಿನಗಿಂತ ಬಲಗ ಬೆಳಗಿದ.
ಹೌದು ನೋಡ, ಅಟ್ ಕರ್ಗದಿನ ಅಣ್ಣ.
ಹಾ, ಏ ನೀ ಕಾಣದಲ್ಲ ಮರ, ನೀ ಯಾರ ಜೊತೆ ನಿತ್ಯ ಎತ್ತ ಕಾಣತಿ.
ಹೌದಾ ಅಣ್ಣ?
ಹ್ಮ್
ಬಾ.
ದೋಸ್ತ, ನಿಮ್ ಫ್ಯಾಮಿಲಿ ಹೆಂಗೆ ಇದ್ರೇನ?
ಹಾ ಅಣ್ಣ. ಇಲ್ಲ ಅಣ್ಣ, ಅವ್ರೆಲ್ಲರೂ ವೈಟ್ ಅಣ್ಣ.
ಹಾ, ಅದು ಬೆಂಗಳೂರಾಗ ಒಂದು ಕ್ರೀಮ್ ಸಿಗ್ತತ್ತ, ನನ್ನ ಲವರ್ ಹಚ್ಚೋತಾಳ.
ಹಾ ಅಣ್ಣ. ಹಾ ಅಣ್ಣ,
ಆಕಿ ಹೇಳಿ ಒಂದು ಕ್ರೀಮ್ ತಗೊಡ್ತೀನಿ, ನೀನು ಹಚ್ಕೋ, ಇದು ಟಗರಿಗೆ ಹಚ್ಚು.
ಆಯ್ತಣ್ಣ. ನಿನ್ನ ಪುಣ್ಯ ಬರ್ತದ ಅಣ್ಣ, ಅದು ಕೊಟ್ಟೆ ಅಂದ್ರೆ.
ಪುಣ್ಯ ಬರೋದು ಬೇಡಲೇ, ನನ್ನ ಫೋಟೋ ಮನೆಗೆ ಇಟ್ಟು ಪೂಜೆ ಮಾಡ್ಬಿಡು.
ಹಾ ಆಯ್ತಣ್ಣ, ಹಂಗೆ ಮಾಡ್ತೀನಿ.
ಆ ಬಾಬಾ, ಇಲ್ಲೇ ಇರ್ತಾಳ ಆಕಿ. ಬಾ.
ಬಿಸಿಲು ಏನು ಕೆಟ್ಟೈತಪ್ಪ ಮಾರಾಯ, ಇನ್ನೂ ಬಂದಿರ್ಲಿಲ್ಲವ. ಎಷ್ಟೊತ್ತಾತ್ ನಾ ಬಂದ್ ಕರ್ ಕುಂತು. ನಮ್ಮವ್ವ ಏನು ಹುಡ್ಕ್ಯಾಡ್ಲ ಅಂತ ಸಿಕ್ಕಲ್ಲ ಅಂದ್ರೆ ಹೊಡೆದ ಬಿಡ್ತಾಳ ನಾನು. ಪಟ್ನ ಬಾರೋಪ್ಪ, ಎಲ್ಲದಿ?
ಅವಿ ನಮ್ಮ ಕುರಿ ನೋಡಿ ನವಿ?
ಕುರಿ ರೀ?
ಹ್ಞೂ ನವಿ,
ಯಾ ಕುರಿ ನೋಡಿಲ್ರಿ, ಈ ಕಡೆ ಏನು ಬಂದಿಲ್ಲ.
ಉಣ್ಣಿ ಕುರಿ ಅವಿ.
ಹೌದಾ? ನಾ ಇಲ್ಲಿ ಕುಂತ ಒಂದು ತಾಸು ಆತ್ರಿ.
ಅವಿ ನಮ್ಮ ಕುರಿ ಒಬ್ಬ ಗಿಡ ಸುಳಿ ಮಗ ಹೊಡ್ಕೊಂಡು ಹೋಗ್ಯಾನ.
ಹೌದಾ?
ಹ್ಞೂ ನವಿ, ಇಲ್ಲೇ ಹೊಡ್ಕೊಂಡು ಹೋಗ್ಯಾನ ಒಬ್ಬ, ಅದಕ್ಕೆ ಗಿಡ್ಡ ಅಂದಾನ, ಅದಕ್ಕೆ ಹೊಡ್ಕೊಂಡು ಹೋಗ್ಯಾನ ಅಂತ ಕೇಳಿದ್ ನವಿ.
ಎಲ್ಲಿನ? ಅಯ್ಯಪ್ಪ, ತುಟ್ಟಿ ಬದುಕೋ ನಾ ನೀ ಯಾಕೆ ಅವ್ನ ಕೈ ಕೊಟ್ಟಿ?
ಇಲ್ಲ ಅವಿ, ಹೊಡ್ಕೊಂಡು ಹೋಗ್ಯಾನವ.
ಹೌದಾ? ನೋಡೋಣ, ಆ ಕಡೆ ಈ ಕಡೆ ನೋಡು ಸ್ವಲ್ಪ. ಈ ಕಡೆ ಏನಾರ ಬಂದ್ರ ಹೇಳ್ತೀನಿ ತಗೋಣ.
ಹ್ಞೂ ಅವಿ, ಯಾಕೆ ಕೊಳಕವಿ?
ಹಾಂ, ಅಲ್ಲಿ ನೋಡ್ರಿ ನಾ ಕಡೆ.
ಸರಿ ಅವಿ. ಹ್ಞೂ, ಯಾಕೆ ಕೊಳಕಳ ಅವಿ?
ಅಯ್ಯಪ್ಪ, ಎಂಥ ಕಾಲ್ ಬಂತ ಇದು? ಅಲ್ಲ, ಮೊದ್ಲು ತುಡುಗರು ಹಾಳಿ ಹೆಚ್ಚಾಗೈತಿ, ಅಂಥದ್ರಾಗ ಕುರಿನೂ ಬಿಡತ್ತಿಲ್ಲ. ಯವ್ವ, ಏನು ಅಡ್ಡಾಡುವಾಗ ಹುಷಾರಾಗಿ ಅಡ್ಡಾಡ್ಬೇಕು. ಇವ್ರ ಗಂಡಿಗೆ ಅಂತೂ ಇನ್ನೂ ಬರ್ಲಾಗ್ಯಾನು. ಕುಂತ್ಕರ್ ಯಾವ ಹೊತ್ತಾತು ಗೊತ್ತಿಲ್ಲ, ಏನಾರ ತುಡುಗ್ರತಿ ಬಂದು. ಯವ್ವ, ನಾನು ಹುಷಾರಿರ್ಬೇಕಪ್ಪ. ಬಿಸಿರು ಬಾವಗಳಿಗೆ ಎಲ್ಲೆಲ್ಲದು ನಮ್ಮ ಊರ್ದವ್ರು ಬೇಕಾದ್ರೆ ಇವಕ್ಕೆಲ್ಲ.
ಏ ಯಪ್ಪ, ಕುರಿ ಸಿಕ್ತಾ?
ಮತ್ತು ನೀ ಎಲ್ಲಿ ಒಯ್ದಿ ಕುರಿ ತು ಬಿಟ್ಕಿಂದ?
ಇಲ್ಲೇ ಅದ.
ಮತ್ತು ಅವ್ನು ಗಿಡ ಸುಳಿ ಮಗ ಹೊಡ್ಕೊಂಡು ಹೋಗ್ಬಿಟ್ಟಾನ ಕುರಿ.
ಅಯ್ಯೋ ಸುಳ್ಳು ಮಕ್ಕಳು, ಏನಪ್ಪ?
ಮತ್ತು ನೀ ಎಲ್ಲಿ ಒಯ್ದಿ?
ಅಲ್ಲೇ ಕುಂತಿದ್ದೆ.
ಕೂತಿದ್ದೆ, ಮತ್ತೆ ಹೊಡ್ಕೊಂಡು ಹೋಗ್ಯಾನ ನೋಡು ಅವು ಗಿಡ್ಡ.
ಏನು?
ಸಿಗಲಿಲ್ಲ. ಒಬ್ಬರು ಅಕ್ಕೋರ್ನ ಕೇಳಿದೆ ನಾನು, ಅವ್ರು ಇಲ್ಲಿ ಒಂದು ತಾಸು ಆಗಿತ್ತು ಕೂತಕ್ಕಿಂದ ಅಂದರು ಪೂಲಿಗೆ, ಮತ್ತು ಕುರಿ ಸಿಗಲಿಲ್ಲ.
ಹ್ಮ್.
ಏನು ಮಾಡೋದು?
ಏ, ಮತ್ತೆ ಪಾಲ್ತಿ ಅದ ಕಡೆ ಹೋಗ್ ಬಾ.
ಎಲ್ಲಿ ಹೋಗಮ್ಮ?
ಹುಡ್ಕ್ಯಾಡ್ ಬರುನ್ ಬಾ.
ಹ್ಞೂ, ಹುಡ್ಕ್ಯಾಡ ನೀನು ಹುಡ್ಕ್ಯಾಡ, ನಾನು ಹುಡ್ಕ್ಯಾಡ್ತೀನಿ.
ನಡಿ ಹಂಗಂದ್ರ, ನಾ ಹುಡ್ಕ್ಯಾಡ್ಕೊಂಡ್ ಬರ್ತಾನೆ.
ಯಾಕಡೆ ಎಲ್ಲಿ ಹುಡ್ಕೊಂಡ್ ಮಾಡ್ಕೊಂಬರ್ತಿ?
ನೀ ಈ ಕಡೆ ಹೋಗಿದ್ದಿಲ್ಲ?
ಹುಚ್ಚುಳಿ ಮಗ ನೀನು, ಒಂದು ಎಡಿ ತಿಂದ್ಕಿಂದ ಸುಮ್ಮ ಬೀಳು ಸುಳಿ ಮಗ ನೀನು.
ಏ, ಎದಕ್ ಬ್ಯಾತಿ ಅಪ್ಪ ನೀ?
ಮತ್ತು ಒಂದು ಎಡಿ ಬರೇ ತಿನ್ನೋದು ಅಟ್ಟೆ ನಿಂದು.
ಏ ಬೇಡಪ್ಪ, ನಾ ಈ ಕಡೆ ಹೋಗಿಲ್ಲ, ನೀವು ಹೋಗ ಆ ಕಡೆ.
ಹಾಂ, ಕುರಿ ಹುಡ್ಕೊಂಬ.
ಹಾ, ತೊಗೊಂಬರ್ತಾನ ಅಣ್ಣ.
ಹಾಂ, ತೊಗೊಂಬರ್ಲಿಕ್ಕೆ ನಮ್ಮ ಮನೆಗೆ ಬರಬೇಡ.
ಹ್ಮ್. ಯಾಕೆ ಬರ್ಬಾರ್ದ?
ಹಾಂ, ಕುರಿ ತೊಗೊಂಬಂದ್ರೆ ನಮ್ಮ ಮನೆಗೆ ಬಾ.
ಆತು ಅಪ್ಪ, ಹೋಗ.
ಹಾಂ, ನಮ್ಮ ಮನೆಗೆ ಬರಬೇಡ ನೀ. ನೀ ಎಂಥ ಮಗ ಹುಟ್ಟಿದ್ವು ಅಪ್ಪ ನನಗೆ?
ಏ, ತೊಗೊಂಬರ್ತೇನೆ ನೋಡಿ ಅಪ್ಪ, ಹೋಗ.
ನಾ ಹೊಕ್ಕಿನ, ನಾ ಹೊಕ್ಕಿನಿ, ನೀ ಕುರಿ ತಗೊಂಬ ನಮ್ಮ ಮನೆಗೆ.
ಹಾ.
ಮಗನೇ, ನೀ ಕುರಿ ತಗೊಂಡೆ ಮನೆಗೆ ಬಾ. ನಿಮ್ಮ ಓಸುಡಿ ಮಗನೇ, ನೀ ಮನೆಗೆ ಬರಬೇಡ ನೀನು, ನಾ ಹೋಗ್ಬಿಡ್ತೀನಿ.
ಏ ಹೋಗಪ್ಪ, ನೀ ಏನ್ ತಲೆ ತಿಂತೀಯ?
ಏ ಮನೆಗೆ ಬರಬೇಡ ನೀನು, ನಾ ಹೋಗ್ಬಿಡ್ತೀನಿ.
ಏ ತೊಗೊಂಬರ್ತೇನೆ ನಡಿ.
ಕುರಿ ತಗೊಂಡೆ ಮನೆಗೆ ಬಾ.
ಹೋಗಪ್ಪ, ನೀ ಏನ್ ತಲೆ ತಿಂತೀಯ? ಆ ಕುರಿ ತಗೊಂಡ್ ಹೋದ ಅವ್ನು ಸಿಗ್ಬೇಕಪ್ಪ. ಇವ ಸಣ್ಣ ಕಡ್ದು ಪಲ್ಯ ಮಾಡ್ಕ ಸಜ್ಜಿ ರೊಟ್ಟಿ ಒಳಗೆ ಎಲ್ಲ ಕಲಿಸ್ಕೊಂಡ್ ತಿಂತಾನ ಇವತ್ತ. ಸಿಗ್ಲ ಅವ್ನು ಹಿರ್ದ ಅವನು ಹೇಳ್ತಾನ ಅವಂಗ ಬಿಡುದಿಲ್ಪ ಇವತ್ತ. ಎಲ್ಲಿದ ಹಡಿಸಿ ಮಗ ಅವ?
ಬಂದು ಬಳತೈತ ಇಲ್ಲಿ ನೋಡಿ ಕುರಿ. ಇವ್ ಕುರಿ ಸಾಕಿನಂತಿವ, ಇಪ್ಪತ್ತೈದು ಸಾವಿರ ಕೊಟ್ಟ ಅಂತ ನೋಡಿ ಕುರಿಗೆ.
ಓ ಹೌದಾ?
ಹಾ
ಹಾಕ ಇದು ಮಾರ್ಕೆಟ್ದಾಗ ತಂದ್ಯಾಕ.
ಎಲ್ ತಂದೆಪ್ಪ? ಹೌದಾ?
ಹಾಂ
ಏ ನಿನಗ ಅರವತ್ತು ಐತಿ ನಿನ್ನ ಬುದ್ಧಿ ಬುಕಲ್ ಏನದ ಐತಿ ನಿನಗ?
ಎದಕ್ಕೋ
ಅಲ್ಲ ತೆಲಿಗಿ ಹೊಟ್ಟೆಗೇನ್ ತಿಂತಿ ನೀನ?
ಯಾಕ?
ಅಲ್ಲೋ ಈ ಕುರಿ ಇವಂದಲ್ಲ.
ಹಾ
ಹಾಂ
ಹಿಡ್ಕೊ ಈ ಕುರಿ ಹಿಡ್ಕೊ, ಮೊದಲು ಹಿಡ್ಕೊ ಹೇಳ್ತೀನಿ.
ಏ ಏ ಅಣ್ಣ ಹೇಳು.
ಕೈ ಬಿಡು ಕೈ ಬಿಡು. ನೀ ಕುರಿ ತುಡು ಮಾಡ್ಕೊಂಡ್ ಬಂದಿಲ್ಲ?
ಏ ಇಲ್ಲಕ್ಕ, ನಾ ಸಂತೆ ತಂದಿನಿ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಕೊಟ್ಟು ತಂದಿನಿ.
ತುಡು ಮಾಡ್ಯಾನ?
ಏ ಇಪ್ಪತ್ತೈದು ಸಾವಿರ ಕೊಡು ಮಕ ನೋಡಿತಾನ. ಅಲ್ಲ ಈಗ ಯಾರೋ ಒಬ್ರು ಅಣ್ಣಾರು ಬಂದಿದ್ರು ಕುರಿ ಹುಡುಕಾಡ್ಕೊಂತ ತುಡುಗ್ ಮಾಡ್ಯಾರ, ಎಲ್ಲೈತಿ ಅಂತ ಕೇಳಕತ್ತಾರ.
ಹೌದು,
ಹಾ
ಯಪ್ಪ ಅಣ್ಣ, ಏ ಅಣ್ಣ,
ಹಿಡ್ಕೊ ಇಲ್ಲಿ ಮಗನ, ಹಿಡ್ಕೊ.
ನೀ ನೀ ನಾ ಕುರಿ ಹಿಡ್ಕೋತೀನಿ, ಅವ್ನು ಹಿಡ್ಕೊಂಡು ಹೇಳ್ತೀನಿ.
ನೀ ಕುರಿ ಹಿಡ್ಕೊ ಇಲ್ಲಿ, ಕುರಿ ಹಿಡ್ಕೊ ಇಲ್ಲಿ.
ಏ ಅಣ್ಣ, ನಿನ್ನ ಮುಂದೆ ನಿನ್ನ ಮು
ಓ ಅಣ್ಣಾರ ಕರಿ ಅಪ್ಪಿ, ಅಲ್ಲಿ ಆ ಕಡೆ ಹೊಂಟಾರ ಅಣ್ಣಾರ ಕರಿ ಅವ್ರಿಗೆ.
ಎಷ್ಟು ತುಡು ಮಾಡಿರ್ಲಿ ಕುರಿ?
ಅಣ್ಣ ಇಲ್ಲ ಅಣ್ಣ.
ನಾನು ನಾ ಯಾವ್ದ ಕೇಳತ್ತೀನಿ ಅಂಗಡಿ ಇಲ್ಲಿ ತಂದಿನ ಇಪ್ಪತ್ತೈದು ಸಾವಿರ ಕೊಟ್ಟ ಅಂತ ಹೇಳ್ತಾನ ಮಗ.
ಏ ಅಣ್ಣ, ನಿನ್ನ ಮುಂದೆ ತಂದಿಲ್ಲ ಅಣ್ಣ.
ಇವ ನೋಡಕ್ ಹಂಗದಾನ ಕರ್ರಗ.
ಏ ಅಣ್ಣ,
ಹಾ
ಏ ಎಲ್ಲೈತು ನಿಮ್ ಗ್ಯಾಂಗ್ ಎಲ್ಲೈತು?
ಹಿಂಗ್ಯಾಕೆ ಅಣ್ಣ? ಏ ಅಣ್ಣ, ಅಕ್ಕ ನಾನು ಗ್ಯಾಂಗೇ ಇಲ್ಲಕ್ಕ, ಅದು ನಮ್ದೈತಿಕ್ಕ. ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ತಂದಿನಕ್ಕ.
ಏ ಗೊತ್ತಾಯ್ತು ನೀನು ಮಸಡಿ ನೋಡ್ರಿ, ಇಪ್ಪತ್ತೈದು ಸಾವಿರ ಎಲ್ಲಿಂದ ಕೊಡ್ತಿ?
ಅಲ್ಲೇ ಕುರಿ ಅದಕ್ಕೆ ತುಡು ಮಾಡ್ತಿರಲೇ?
ಏ ನೋಡು ಇಲ್ಲಿ,
ಏ ಕುರಿ ನಿಂದೆಲ್ಲ ಮತ್ತೆ ಅವಂದೇ ಆಯ್ತಲ್ಲ ಕುರಿ.
ಹಾಂ, ನಮ್ದೇ ಆದ ಅಣ್ಣ.
ನೀ ಕರೆ ಹೇಳಿದ್ದಿ ಉಳ್ಕೋತಿ, ಇಲ್ಲ ಅಂದ್ರೆ ಎಲ್ಲ ಸುತ್ತಮುತ್ತ ಇರೋ ಮಂದಿ ಕುಡ್ಸಿ ನಂಗೆ ಹೊಡ್ಸೆ ಬರ್ತದ ನೀನ.
ಏ ಅಣ್ಣ, ಅಕ್ಕ ಏನು ಮಾತಾಡತ್ತು?
ಹೇಳ್ತಿಲ್ಲ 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 ಹೇಳ್ತಿಲ್ಲ.
ಏ ಅಣ್ಣ, ಕುತ್ತಿಗೆ ಬಿಡು ಅಣ್ಣ, ನಮ್ದೇ. ಏ ಅಣ್ಣ, ಅಣ್ಣ, ಏ
ಹಾಂ
ಏ ಇನ್ ನಮ್ ಕುರಿ ಅದ ಯಾಕೆ ಮಾತಾಡ್ತಾನ?
ನಿಂದ ಕುರಿ ಗುದ್ದಂದಿನ ಗುಮ್ಗಾಯ ಮಾಡಿ.
ಹಾ
ಹ್ಞೂ ಬಂದಪ್ಪ ಕುರಿ ನಮ್ದತ್ತು. ನಾ ತಂದಿನಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು.
ಏ ಎಲ್ಲಿ ಇಪ್ಪತ್ತೈದು ಸಾವಿರ? ಏ ಏ ಕರಿಮ್ ಸುಳಿ ಮಗನ ನಮ್ದ ಅದ.
ಏ ಹೋಗು.
ಹಾ ನೀವೇನು
ಏ ಅಣ್ಣ, ಅವ್ನಿಗೆ ಹೇಳೋಣ.
ನೀ ಏನ್ ತಿಳ್ಕೊಂಡಿ ಏನ?
ಭಾಳ ಬೆಳಗದ ನೋಡಿ ಇವ ನೋಡಿ ಕರಿ ಮತ್ತ
ಏ ನಮ್ಮಪ್ಪ ಹೇಳ್ಯಾರು.
ನಿಮ್ಮ ಅಪ್ಪ ಹೇಳ್ಯಾರ.
ಹಾ ತುಡು ಮಾಡ್ಕೊಂಡು ಹೋಗ್ಯಾರಂತ ಯಾರು?
ಎಲ್ಲದ ನಿಮ್ಮಪ್ಪ ಕರ್ಕೊಂಬರ ಹೋಗು.
ಹಾಂ.
ಏ ಬಾ, ಏ ಯಪ್ಪ, ಏ ಯಪ್ಪ, ಏ ಯಪ್ಪ, ಏ ಕುರಿ ಸಿಕ್ಕತ್ ಬಾ ಯಪ್ಪ.
ಎಲ್ಲಿ ಯಾರು ಒಯ್ದಾರ?
ಏ ಕರಿ ಮಡ್ಸಿ ಮಗ ಅದ.
ಯಾಕೆ ಒಯ್ದಿ ನಮ್ಮ ಕುರಿ?
ಏ ಅಣ್ಣ, ಇಲ್ಲ ಅಣ್ಣ,
ಆ
ತೋಪ ಇವನ.
ತಪ್ಪಾಯ್ತು ಅಣ್ಣ.
ತಪ್ಪಾಗ್ಯದ ಈ ಮಗನೇ, ನಿನ್ನ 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 ರಕ್ತ ಕುಡಿತೀವಿ.
ಹಾಂ. ಏ ಏ ಅಣ್ಣ, ಅಣ್ಣ, ಏ ಕುತ್ತಿಗೆ ಬ್ಯಾಣ ಅಣ್ಣ.
ಕುತ್ತಿಗೆ. ಆ ಏಯ್ ಈ ಮಗನ ನಾವು ಚರ್ಮ ಸುಲಿದು ಒಯ್ದು ಇವತ್ತು ಪಲ್ಯ ಮಾಡ್ಕೊಂಡು ತಿಂದು ಮೇಡಮ್ ಇವನು.
ಹಾ ರೊಟ್ಟೆ ಮುರ್ಕೊಂಡ್
ಹಾಂ ನಡಿ
ಯಾಕಪ್ಪ ಎತ್ತ
ಅದ್ದ ಹ್ಞೂ ನಡಿ ಹಾಂ ನಡಿ
ಅಣ್ಣ, ಏ ಅಣ್ಣ,
ನಮ್ ಕುರಿ ಕೊಡಾಕದ.
ಕುರಿತ ನಡಿ. ಅಲ್ಲಿ ನೋಡೋ ತುಡು ಮಾಡ್ಕೊಂಡು ನಾನು ಬಾಜು ಬಂದಾನಪ್ಪ.
ಓ ಹೌದಾ, ನಿಂಗೆ ಗೊತ್ತೇ ಇಲ್ಲ ಪಾಪ, ಎಷ್ಟು ಇನ್ನೋಸೆಂಟ್ ನೀನು. ಬಾಯಾಗ ಬಲ್ರು ನೀನು ಕಡಿಯಾಕ ಬರಂಗಿಲ್ಲ. ಏ ನೀನು ತಿಳಿತಿದ್ದಿಲ್ಲ, ತಲೆಗೆ ಇಟ್ಕೊಂಡಿ ನೀನು.
ನೀ ಯಾಕೆ ಮನುಷ್ಯ
ಆಯ್ ಕೇಳಿ ಖರೆ, ಅವ್ ತುಡುಗು ಏನ್ರ ಮಾಡ್ಕೊಂತ ಆ ಬಂದ್ ಕರಿ ನೋಡಿ, ಈಗ ಬಂದ್ ಕರಿ ಜೋಡಿ ನೀವು ಕರ್ಕೊಂಡ್ ಮಾತಾಡ್ಬೇಕು.
ಏ ನಾನೇ ತುಡು ಮಾಡಿರ್ತ ಮಾತಾಡ್ತಲ್ಲ ನೀ.
ಆಮೇಲೆ ನನ್ನ ಕೈಯಾಗ ಕೊಳ್ಳಾಗ ನೋಡ ಬೆಳ್ಳಿ ಐತಿ ಹಾಕೊಂಬಂದ ನೋಮಾರ. ಏನ್ ತುಡು ಮಾಡ್ಕೊಂಡು ಹೋಗಿದ್ರ ಹೊಯ್ಕೊಂತ ಕೂತಿಲ್ಲ ನಾನು? ಮೊದ್ಲ ತುಟ್ಟಿ ಸಾಮಾನು ಅಂತ ಗೊತ್ತಾಗತ್ತಿಲ್ಲ ನಿನಗ?
ಸೌಕಾಸ್ ಮಾತಾಡಿ, ನಾ ಏನು ಮಾಡಿ ನಾನು? ಅವ ಹೊಂಟಿದ್ದ ಯಾರ ಏನಪ್ಪ ಅಂತ ಕೇಳಿದೆ, ಕುರಿ ಅಂತ ಹೇಳಿದ. ಅದ್ರ ಬಗ್ಗೆ ನನಗೇನು ಗೊತ್ತ? ಅವ ತುಡು ಮಾಡ್ಕೊಂಬಂದ ನನಗೇನು ಗೊತ್ತಾನ?
ಹ್ಞೂ, ನಿನಗೇನು ಗೊತ್ತ? ನಿನಗೆ ಏನಾರ ಗೊತ್ತಾಗತ್ತೆ ನಿನಗ? ಹಂಗ ಸುಮ್ ಸುಮ್ಮನೆ ದಾರಿ ಹೋಗೋರೆಲ್ಲ ನಂಬಾರ್ದ, ಗೊತ್ತಾಗತ್ತಿಲ್ಲ ನಿನಗ? ಆ ಮನುಷ್ಯ ಎಂತಾವದಾನ, ಹೆಂಗದಾನ, ಎಲ್ಲಿ ಅದಾನ, ಯಾವ ಊರದವ ಅನ್ನೋದು ವಿಚಾರ ಮಾಡ್ಬೇಕ.
ಹ್ಞೂ ನಮ್ಮ ಅದೆಲ್ಲ ತಿಳ್ಕೊಂಡ್ ಮಾತಾಡೋಣ.
ಆಯ್ ಮತ್ ಮಾತಾಡ್ಬೇಕು.
ಏ ಮಾತಾಡ್ಬೇಕು,
ಸುಮ್ ಸುಮ್ನ ಹಾದಿ ಮೇಲೆ ಹೋಗೋರೆಲ್ಲ ಮಾತಾಡ್ಸ್ಬಿಡ್ತೇನ?
ದಾರ ಸಿಕ್ಕನೋ ಮಾರಿ, ಅದೆಲ್ಲ ಕೇಳ್ಕೊತ ಕುಂದ್ರಲೇನ?
ಸಾಕೇನ್ ಮ್ಯಾಲ ನೀನು ಇದ್ರ ಮಾಡ್ಕೊಂತ ನಿನಗೆ ಎಷ್ಟು ಬರೋಬ್ಬರ ಒಂದೂವರೆ ತಾಸು ಆಗೈತೆ ನಿನ್ ಕರ್ ಗೊತ್ತಿಲ್ಲ ನಿನಗ?
ಆಯ್ತು ತಗೋ ನಡಿ ಹೋಮು.
ಏನಾಯ್ತು
ಏ ಏನು ಕಿರಿಕಿರಿ ಹೋಮ, ರೆಡಿ ಹೋಮ್ ಬಾ.
ಅಂದ್ರ ನನ್ ಕಿರಿಕಿರಿ ಆಗತ್ತೈತೆ ನಿನಗ? ನೀ ಹಿಂಗ ಮಾಡಕತ್ತೆ ಅಂದ್ರೆ ನೋಡಿ ನಿನಗೆ ಹೇಳ್ತ ನಿನಗ.
ಮತ್ತೆ ಯಾರ ತುಡೂರು ಬಂದು ನಿನ್ನ ಕಿವ್ಯಾನೆಲ್ಲ ತೊಗೊಂಡೋಗ್ಯಾನ ನಡಿ ಬಾ.
ಏ ಅಪ್ಪ, ರೊಟ್ಟಿ ಅಂತೂ ಹೆಂಗೋ ಅದಾವ, ಇವ್ನ್ ಸುಕ್ಕ ಮಾಡೋಣ ಸಾರ್ ಮಾಡೋಣ?
ಹಾ ಹಾ ಸಾರ್ನು ಮಾಡಮು, ಸುಕ್ಕ ಮಾಡಮು.
ಹಾ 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 ತಿಂದ್ಬಿಡುಣ ಕುರಿ ಒಂದ್ ಪಾರ್ಟಿನ.
ಇವ್ ತಲಿ ಅದಲ್ಲ ಜಜ್ಜ ಸಣ್ಣ ಕುಟ್ಟಿ ಅದನ್ನ ಸುಕ್ಕ ಮಾಡಿ ಈ ಮಗನ ಇದು ಮಾಡಿ ಬಿಡಮು. ಹಾ ತಿಂದ್ ಬಿಡಮು. ಹಾ ಹೊಯ್ಕೊಳ್ಳಕವ ತಿಂದ್ ಬಿಡಮು.
ಬಾ ಬಾ. ಹಾ ಬಾ.
ಏನ್ ತಪ್ಪಾದ್ರಿಲ್ಲ ಏನಿಲ್ಲ, ಒಟ್ಟು ತಿಂದ್ ಬಿಡಮ್ಮ ಇವನು.
ಹಾ.
ನಿಮ್ ಚಡ್ಡಿನ ತನಕ್ಕೆ ಬಂದ್ ಅಣ್ಣ ನಿಮ್ಮೆ.
ಹಾ ಆಯ್ತು.